ಮಂಡಿಗನಹಳ್ಳಿ ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ಮಂಜೂರಾಗಿದ್ದಂತ ಕಾಮಗಾರಿಯನ್ನ ಬದಲಾವಣೆ ಮಾಡಿರೋದನ್ನ ಆಕ್ಷೇಪಣೆ ಮಾಡಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಮಂಡಿಗನಹಳ್ಳಿ ಗ್ರಾಮ ಇಡೀ ಕೃಷ್ಣರಾಜನಗರ ತಾಲೂಕಿನಲ್ಲೇ ಅತ್ಯಂತ ಅಂತರ್ಜಲ ಮಟ್ಟ ಕುಸಿದಿರ್ತಕ್ಕಂಥ ಗ್ರಾಮ. ಈ ಗ್ರಾಮದಲ್ಲಿ ಸುಮಾರು 300ರಿಂದ 400 ಅಡಿಯಷ್ಟು ಬೋರ್ವೆಲ್ ಕೊರೆಸಿದ್ರು ಕೂಡ ಒಂದೇ ಒಂದು ಹನಿ ನೀರು ಬರಲ್ಲ. ಅಂತ ಗ್ರಾಮದಲ್ಲಿ ಉದಾಹರಣೆಗೆ ತಗೊಳ್ಳೋದಾದ್ರೆ ನಾವು ಕಳೆದ 10 ವರ್ಷಗಳಿಂದ ಆವತ್ತಿನ ಶಾಸಕರಾಗಿದ್ದಂಥ ಮಾನ್ಯ ಸಾರಾ ಮಹೇಶ್ ಅವರು ಮತ್ತು ನಾನು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೆ ಹಿಂದೆ ಹೊಸಗ್ರಹದಲ್ಲಿ, ಪ್ರಸ್ತುತ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಇದ್ದಾರೆ. ಮಾನ್ಯ ಶಾಸಕರ ಅನುದಾನದಲ್ಲಿ ಮತ್ತು ನಮ್ಮ ಪಂಚಾಯತಿ ವತಿಯಿಂದ ಮಂಡಿಗನಹಳ್ಳಿ ಗ್ರಾಮ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಸುಮಾರು ಕುಡಿಯೋ ನೀರಿನ ಉದ್ದೇಶಕ್ಕೋಸ್ಕರನೇ ಒಂದು 15 ಬೋರ್ವೆಲ್ನ ಕೊರೆಸಿದ್ವಿ. ಒಂದೇ ಒಂದು ಬೋರ್ವೆಲ್ ಅಲ್ಲೂ ಕೂಡ ಒಂದು ತೊಟ್ಟು ನೀರು ಬರಲಿಲ್ಲ. ಅಂತ ಒಂದು ಬರ ಪೀಡಿತ ಗ್ರಾಮ ಮಂಡಿಗನಹಳ್ಳಿ ಇಡೀ ಕೃಷ್ಣರಾಜನಗರದಲ್ಲಿ. ಕುಡಿಯ ನೀರನ್ನ ಬವಣೆ ತಪ್ಪಿಸೋ ಉದ್ದೇಶಕ್ಕೋಸ್ಕರವಾಗಿ ನಾವು 2021ರಲ್ಲಿ ಸುಮಾರು 5 ಕಿಲೋಮೀಟರ್ ದೂರದ ಹೊಸಗ್ರಹಾರ ಕೆರೆಯ ಬಳಿಯಿಂದ ಮಂಡಿಗನಹಳ್ಳಿ ಗ್ರಾಮಕ್ಕೆ ಕುಡಿಯ ನೀರನ್ನ ತಗೊಂಡು ಕೊಟ್ಟಿದ್ದೀವಿ. ಅವತ್ತು ಮಾನ್ಯ ಶಾಸಕರ ಅನುದಾನದಲ್ಲಿ ಹೊಸದಾಗಿ ಕೊಳವೆ ಬಾವಿ ಕೊರೆದು ಅಲ್ಲಿಂದ ಪೈಪ್ ಲೈನ್ ಮಾಡಿ ಇವತ್ತಿಗೂ ಕೂಡ 5 ಕಿಲೋಮೀಟರ್ ದೂರದಿಂದ ನಾವು ಆ ಗ್ರಾಮಕ್ಕೆ ಕುಡಿಯ ನೀರನ್ನ ಕೊಡ್ತಾ ಇದ್ದೀವಿ. ಅಂತ ಗ್ರಾಮದಲ್ಲಿ ಶಾಶ್ವತವಾದಂತ ನೀರಿನ ಸಮಸ್ಯೆಯನ್ನ ಪರಿಹರಿಸಬೇಕು ಅಂತಕ್ಕಂಥ ಏಕೈಕ ಉದ್ದೇಶವನ್ನು ಇಟ್ಕೊಂಡು 2019ರಲ್ಲಿ ಅಂದು ಶಾಸಕರಾಗಿದ್ದಂತ ಮತ್ತು ಅಂದಿನ ಸರ್ಕಾರದಲ್ಲಿ ಪ್ರವಾಸೋದ್ಯಮ ಸಚಿವರಾಗಿದ್ದಂತ ಶ್ರೀಯುತ ಸಾರಾ ಮಹೇಶ್ ಅವರು ಅವತ್ತಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂತ ಮಾನ್ಯ ಕುಮಾರಣ್ಣವರ ಬಳಿ ಮನವಿ ಮಾಡಿ ಮಂಡಿಗನಹಳ್ಳಿ ಗ್ರಾಮದ ಕುಡಿಯೋ ನೀರಿನ ಸಮಸ್ಯೆ ಮತ್ತು ಅಲ್ಲಿನ ಬರದ ಪರಿಸ್ಥಿತಿಯನ್ನು ಅವಲೋಕಿಸಿ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಕಂಡುಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸುಮಾರು 20 ಕೋಟಿ ವೆಚ್ಚದಲ್ಲಿ ಮಂಡಿಗನಹಳ್ಳಿ ಮತ್ತು ಸುತ್ತಮುತ್ತಲ ಗ್ರಾಮಗಳು ಅಂತ ಹೇಳಿದ್ರೆ ಹರಂಬಳ್ಳಿ, ಹರಂಬಳ್ಳಿ ಕೊಪ್ಪಲು, ಬೋರೇಗೌಡನ ಕೊಪ್ಪಲು ಹಾಗೂ ದೊಡ್ಡೊಡ್ಡಗುಡಿ ಗ್ರಾಮಗಳಿಗೆ ಕೆರೆಯನ್ನು ತುಂಬಿಸ್ತಕ್ಕಂಥದ್ದು ಹಾಗೂ ರೈತರ ಹೊಲಗಳಿಗೆ ನೀರು ಉಣಿಸ್ತಕ್ಕಂಥ ಕಾಮಗಾರಿಗೆ ಸುಮಾರು 20 ಕೋಟಿ ಅಂದಾಜು ವೆಚ್ಚದಲ್ಲಿ ಅವತ್ತು ಕಾಮಗಾರಿಯನ್ನ ಮಂಜೂರಾತಿ ಮಾಡಿಕೊಳ್ಳಾಯ್ತು. 25/2/2019ರಂದು ಈ ಕಾಮಗಾರಿಗೆ ಮಾನ್ಯ ಕುಮಾರಣ್ಣವರ ಸಚಿವ ಸಂಪುಟದಲ್ಲಿ ಆಡಳಿತಾತ್ಮಕ ಅನುಮೋದನೆ ದೊರೆಯಿತು. ಅದಾದ ನಂತರ ವಿಪರ್ಯಾಸ ಅನ್ನೋ ಹಾಗೆ ಮಾನ್ಯ ಕುಮಾರಸ್ವಾಮಿ ಅವರ ಸರ್ಕಾರ ಬಿದ್ದೋಯ್ತು, ಮುಖ್ಯಮಂತ್ರಿಗಳು ಬದಲಾದ್ರು. ತದನಂತರ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಬಂದಾಗ ಹಿಂದಿನ ಸರ್ಕಾರದ ಎಲ್ಲ ಆಡಳಿತಾತ್ಮಕ ಮಂಜೂರಾತಿಗಳನ್ನು ಕೂಡ ತಾತ್ಕಾಲಿಕವಾಗಿ ತಡೆ ಹಿಡಿದ್ರು. ಅವರು ತಡೆ ಹಿಡಿದಂತ ಕಾಮಗಾರಿಗಳನ್ನ ಮಾನ್ಯ ಸಾರಾ ಮಹೇಶ್ ಅವರ ಸತತ ಪರಿಶ್ರಮದ ಫಲವಾಗಿ 2022 ಫೆಬ್ರವರಿ ಮಾಹೆನಲ್ಲಿ ಪ್ರಸ್ತುತ ಕಾಮಗಾರಿಯನ್ನು ಟೆಂಡರ್ ಕರೆಯಲಾಯಿತು. ಫೆಬ್ರವರಿ ಮಾಹೆನಲ್ಲಿ ಕರೆದಂತ ಟೆಂಡರ್ನ 2022 ಏಪ್ರಿಲ್ 8ನೇ ತಾರೀಕಿನಂದು ಈ ಕಾಮಗಾರಿಯನ್ನ ಗುದ್ದಲಿ ಪೂಜೆ ಮಾಡೋದ್ರ ಜೊತೆಗೆ ಸಂಬಂಧಪಟ್ಟಂತ ಅಯ್ಯಪ್ಪ ಕನ್ಸ್ಟ್ರಕ್ಷನ್ ಅಂತಕ್ಕಂಥ ಗುತ್ತಿಗೆದಾರ ಕಂಪನಿಗೆ ಸ್ಥಳವನ್ನು ಹಸ್ತಾಂತರ ಮಾಡ್ಕೊಳ್ಳಾಯ್ತು. ಸ್ಥಳ ಹಸ್ತಾಂತರ ಮಾಡಾಯ್ತು. ಅಷ್ಟರಲ್ಲಿ ಮೇ ಜೂನ್ ತಿಂಗಳು ಪ್ರಾರಂಭ ಆಗಿತ್ತು. ಏನು ಹೇಮಾವತಿ ನದಿಯಿಂದ ನೀರು ಲಿಫ್ಟ್ ಮಾಡ್ತಕ್ಕಂಥ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ರು. ಹೇಮಾವತಿ ನದಿನಲ್ಲಿ ನೀರು ಬಂತು. ನೀರು ಬಂದಾಗ 2-3 ತಿಂಗಳು ಅವನು ಕಾಮಗಾರಿಯನ್ನು ಸ್ಟಾರ್ಟ್ ಮಾಡ್ತಕ್ಕಂಥದ್ದು ವಿಳಂಬ ಆಯ್ತು. ವಿಳಂಬ ಆದ ನಂತರ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭ ಮಾಡ್ಲಿಕ್ಕೆ ಮತ್ತೆ ಅವನು ಎಲ್ಲವೂ ಅದಕ್ಕೆ ಸಂಬಂಧಪಟ್ಟಂತ ಪರಿಕರಗಳಿರ್ಬೋದು, ಎಲ್ಲ ರೀತಿಯ ಸಾಮಗ್ರಿಗಳನ್ನ ಆ ಗ್ರಾಮದಲ್ಲಿ ಇವತ್ತು ಕೂಡ ತಗೊಬಂದು ಸಾಮಗ್ರಿಯನ್ನ ಹಾಕೊಂಡಿದ್ದಾರೆ. ಆ ಸಾಮಗ್ರಿಗಳನ್ನ ಹಾಕೊಳ್ಳೋದ್ರ ಜೊತೆಗೆ ಕಾಮಗಾರಿ ಪ್ರಾರಂಭ ಮಾಡ್ಲಿಕ್ಕೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಪ್ರಾರಂಭ ಮಾಡಿದ್ರು. ಅಷ್ಟರಲ್ಲಿ 2023ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಘೋಷಣೆ ಆಯ್ತು. ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಘೋಷಣೆ ಆದ ನಂತರ ನಮ್ಮ ದುರದೃಷ್ಟವೋ ಅಥವಾ ಜನರು ಕೊಟ್ಟಂತ ತೀರ್ಪು ಎರಡನ್ನೂ ಕೂಡ ನಾವು ಸ್ವಾಗತಿಸ್ತೀವಿ. ಅವತ್ತು ನಮ್ಮ ಪಕ್ಷದ ನಾಯಕರಾಗಿದ್ದಂಥ ಸಾರಾ ಮಹೇಶ್ ಅವರು ಚುನಾವಣೆಯಲ್ಲಿ ಸೋತ್ರು. ನಮ್ಮ ವಿರೋಧ ಪಕ್ಷದ ನಾಯಕರಾದಂಥವ್ರು ಶಾಸಕರಾಗಿ ಆಯ್ಕೆ ಆದ್ರು. ಶಾಸಕರಾಗಿ ಆಯ್ಕೆ ಆದ ನಂತರ ಅವರು ಆ ಕಾಮಗಾರಿಗೆ ಅವತ್ತಿಂದನೂ ಕೂಡ ಮೌಖಿಕವಾಗಿ ಕಾಮಗಾರಿಯನ್ನ ತಡಿಲಿಕ್ಕೆ ಮತ್ತು ಮುಂದೂಡ್ಲಿಕ್ಕೆ ಯಾವ ರೀತಿ ಸಾಧ್ಯವೋ ಆ ರೀತಿ ಮೌಖಿಕ ಆದೇಶವನ್ನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೊಟ್ಟರು ಅಂತಕ್ಕಂಥದ್ದು ನಮ್ಮ ಗಮನಕ್ಕಿರ್ತಕ್ಕಂಥ ವಿಚಾರ. ಸೇರಿದಾಗಿ ಆ ಗ್ರಾಮಸ್ಥರು ಸಾಕಷ್ಟು ಬಾರಿ ಮೈನರ್ ಇರಿಗೇಷನ್ ಇಲಾಖೆಗೆ ಸಾಕಷ್ಟು ಬಾರಿ ಅಲ್ದಿದ್ವಿ. ಅವ್ರು ಯಾವಾಗ ಹೇಳಿದ್ರು ಇವಾಗ ಸ್ಟಾರ್ಟ್ ಮಾಡ್ತಾನೆ, ನಾಳೆ ಸ್ಟಾರ್ಟ್ ಮಾಡ್ತಾನೆ, ಒಂದ್ ವಾರ ಸ್ಟಾರ್ಟ್ ಮಾಡ್ತಾನೆ, ಇದೇ ತರ ಹೇಳ್ಕೊಂಡ್ರು. ಏಪ್ರಿಲ್ 2023ರಲ್ಲಿ ಚುನಾವಣೆ ಆದಾಗ್ಲಿಂದ ನಾವು ಸುತ್ತುತ್ತಾ ಇದ್ದೀವಿ. 2025 ಅಕ್ಟೋಬರ್ ತನಕ ಸತತವಾಗಿ ನಮ್ಗೆ ಇದೇ ತರ ಸಬು ಬೆಳ್ಕೊಂಡ್ ಬಂದಂತ ಅಧಿಕಾರಿಗಳು 2025 ಅಕ್ಟೋಬರ್ನಲ್ಲಿ ಈ ಕಾಮಗಾರಿಯನ್ನ ರದ್ದುಗೊಳಿಸಿ ಪುನರ್ ಟೆಂಡರ್ ಕರೆಯಲು ಆದೇಶಿಸಿದೆ ಅಂತೇಳಿ ಆದೇಶ ಮಾಡ್ತಾರೆ. ಆದೇಶ ಮಾಡಾದ ನಂತರ ಯಾವುದೇ ರೀತಿಯ ಟೆಂಡರ್ಗಳನ್ನ ಕರೆಯಲ್ಲ, ಯಾವುದೇ ರೀತಿಯ ಟೆಂಡರ್ ಪ್ರಕ್ರಿಯೆ ಪ್ರಾರಂಭನೇ ಆಗೋದಿಲ್ಲ. 2025 ಏಪ್ರಿಲ್ ತಿಂಗಳಿಗೆ ಏಕಾಏಕಿ ಮಾನ್ಯ ಶಾಸಕರು ಒಂದು ಪತ್ರವನ್ನು ಕೊಡ್ತಾರೆ ಸರ್ಕಾರದ ಕಾರ್ಯದರ್ಶಿಗಳಿಗೆ, ಈ ಕಾಮಗಾರಿಯನ್ನು ಬದಲಾವಣೆ ಮಾಡಿ ಬದಲಿ ಕಾಮಗಾರಿಗಳನ್ನ ತೆಗೆದುಕೊಳ್ಳಿ ಅಂತ ಹೇಳಿ 3 ಕಾಮಗಾರಿಗಳನ್ನ ಸೂಚಿಸಿ ಕೊಡ್ತಾರೆ. ಅದು ಕೊಡ್ತಕ್ಕಂಥ ಕಾಮಗಾರಿಗಳು ಎಂತ ಕಾಮಗಾರಿಗಳು ಅಂತ ಹೇಳಿದ್ರೆ, ಕೆರೆಗಳನ್ನ ವೈಭವೀಕರಿಸ್ತಕ್ಕಂಥದ್ದು, ಎಂತದ್ದು ಅಲಂಕಾರೀಕರಣ ಗೊಳಿಸ್ತಕ್ಕಂಥದ್ದು ಕೆರೆಗಳನ್ನ, ಕಾವೇರಿ ನೀರಾವರಿ ನದಿಗೆನೆ ಅಡ್ಡಗೋಡೆ ಕಟ್ತಕ್ಕಂಥದ್ದು ಪಿವಲ್ನ, ಸಣ್ಣ ನೀರಾವರಿ ಇಲಾಖೆಗೂ ಕಾವೇರಿಗೆ ಅಡ್ಡಗೋಡೆ ಕಟ್ತಕ್ಕಂಥದ್ದಕ್ಕೂ ಸಂಬಂಧನೇ ಇಲ್ಲ, ಅದು ಮೇಜರ್ ಇರಿಗೇಷನ್. ಇವ್ರು ಯಾವ ಆಧಾರದಲ್ಲಿ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ ನನ್ಗೆ, ಅಧಿಕಾರಿಗಳು ಯಾವ ಒತ್ತಡ ಬೀಳ್ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಹೀಗೆ 3 ಕಾಮಗಾರಿಗಳನ್ನ ಮಾಡಿ ಸ್ಪ್ಲಿಟ್ ಮಾಡಿ ಹೊಸದಾಗಿ ಈ ಕಾಮಗಾರಿಯನ್ನ ಅನುಮೋದನೆ ಕೊಡಿ ಅಂತೇಳಿ ಸರ್ಕಾರಿ ಹೆಡ್ಗೆ ಲೆಟರ್ ಬರೀತಾರೆ ಸರ್ಕಾರದ ಕಾರ್ಯದರ್ಶಿಗಳು. ಲೆಟರ್ ಬರೆದಾದ ನಂತರ ಅದೇ ಕಾಮಗಾರಿಯನ್ನ ಕರ್ಕೊಂಡು ಬಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಗುದ್ಲಿ ಪೂಜೆ ಮಾಡಿಸ್ತಾರೆ. ಇದೆಷ್ಟು ಮಟ್ಟಕ್ಕೆ ಆಗೋಗಿದೆ ಅಂತ ಹೇಳಿದ್ರೆ, ಹಸ್ತವನಿಗೆ ಅನ್ನ, ಮಂಡಿಗನಹಳ್ಳಿ ಗ್ರಾಮದಲ್ಲಿ ಇವತ್ತು ಕುಡಿಯಕ್ಕೆ ನೀರಿಲ್ಲ ಅಂತ ಒಂದು ಸನ್ನಿವೇಶ ಉಂಟಾಗಿರ್ತಕ್ಕಂಥ ಗ್ರಾಮಕ್ಕೆ ನಾವು ಹಸ್ತವನಿಗೆ ಅನ್ನ ಇಕ್ಕಿದ್ರೆ ಆ ಅನ್ನನ ಕಿತ್ತು ಇನ್ಯಾರಿಗೂ ಅಲಂಕಾರಕ್ಕೂ ಪೌಡರ್ ಹಾಕುವಂತ ಕೆಲಸವನ್ನು ಮಾನ್ಯ ಶಾಸಕರು ಮಾಡೋರು ಇವತ್ತು. ದಯಮಾಡಿ ಇದು ಮಾಡ್ತಕ್ಕಂಥದ್ದು ಒಳ್ಳೆ ಕೆಲಸ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಗ್ರಾಮಗಳನ್ನು ಒಂದೇ ರೀತಿ ಕಾಣ್ತೀವಿ. ನಾನು ಸರ್ಕಾರದಿಂದ ನೂರಾರು ಕೋಟಿ, 500-600 ಕೋಟಿ ಅನುದಾನ ತಂದಿದ್ದೀನಿ ಅಂತ ಹೇಳ್ತಾರೆ. ನೀವು ಆ ಕಾಮಗಾರಿಗಳನ್ನ ಮಾಡ್ಬೇಕು ಅಂತ ಒಂದು 50 ಕೋಟಿ ತಗೊಂಡು ಅಪ್ರೂವಲ್ ಮಾಡಿಸ್ಕೊಂಡು ಮಾಡಿ. ಬೇಡ, ತೀರಾ ಕಷ್ಟಕರದಲ್ಲಿರ್ತಕ್ಕಂಥ ಗ್ರಾಮಕ್ಕೆ ಅತ್ಯಂತ ಅಗತ್ಯವಾದಂತ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಸಾಕಷ್ಟು ಹೋರಾಟವನ್ನ ಮಾಡಿ ಬಿಜೆಪಿ ಗೌರ್ಮೆಂಟ್ ಅವ್ರ ಜೊತೆ ಹೋರಾಟ ಮಾಡಿ ಕಾಮಗಾರಿಯನ್ನು ತಂದು ಇವತ್ತು ಮಾನ್ಯ ಶಾಸಕರು ಆ ಅವಧಿನಲ್ಲಿದ್ದಂಥವ್ರು ಕಾಮಗಾರಿಯನ್ನ ಟೆಂಡರ್ ಮಾಡಿಸಿ ಪ್ರಾರಂಭ ಮಾಡಿಸಿದ್ರು. ಏಕಾಏಕಿ ಕಾಮಗಾರಿನ ಅವ್ನು ಟೆಂಡರ್ ಕಿತ್ತಾಕಿದ್ರಿ ಅಲ್ವಾ, ಅವನು ಬ್ಲಾಕ್ ಲಿಸ್ಟ್ ಹಾಕಿ ಬೇರೊಬ್ಬ ಕಾಂಟ್ರಾಕ್ಟರ್ಗೆ ರೀಟೆಂಡರ್ ಮಾಡಿಸಿದ ಕೆಲಸ ಬೇರೊಬ್ಬ ಕಾಂಟ್ರಾಕ್ಟರ್ ಕೊಟ್ಟು ನೀವೇ ಕೆಲಸ ಮಾಡಿ, ನಮ್ದು ಅಭ್ಯಂತರ ಇಲ್ಲ, ನಮ್ಗೆ ಆ ಗ್ರಾಮದಲ್ಲಿ ಕಾಮಗಾರಿ ಆಗ್ಬೇಕು. ಅದನ್ನ ಬಿಟ್ಟು ನೀವು ಅಗತ್ಯ ಇಲ್ಲದೆ ಇರ್ತಕ್ಕಂಥ ಕಡೆಗೆ ಬೇರೆ ಕಡೆಗೆ ನೀವು ಸ್ಪ್ಲಿಟ್ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು ನಾವು? ದಯಮಾಡಿ ಈ ತರದ ಕೆಲಸವನ್ನ ಮಾಡಕ್ ಹೋಗ್ಬೇಡಿ. ಇದೆಲ್ಲವನ್ನು ನಾವು ಗಮನಿಸಿದಾಗ ಎಷ್ಟರ ಮಟ್ಟಿಗೆ ಕುಲಂಕುಷವಾಗಿ ಹಂತ ಹಂತವಾಗಿ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಇವರ ಹಿಂದಿನ ಉದ್ದೇಶ ಏನಾದ್ರೂ ಮಾಡ ಆ ಕಾಮಗಾರಿಯನ್ನು ಬದಲಾವಣೆ ಮಾಡ್ಲೇಬೇಕು ಅನ್ನೋದಾಗಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಇವ್ರು ನಿಮ್ಮ ಉದ್ದೇಶ ಸ್ಪಷ್ಟವಾಗಿ ಅರ್ಥ ಆಯ್ತದ ನಮ್ಗೆ. ಏನು ಅಂತ ಹೇಳಿದ್ರೆ ಮಂಡುನಹಳ್ಳಿ ಗ್ರಾಮದಲ್ಲಿ ಒಂದೇ ಕೋಮಿನ ಜನ ಇವತ್ತು ವಾಸ ಮಾಡ್ತಾ ಇದ್ದಾರೆ. ಬಹುತೇಕ ಚುನಾವಣೆಗಳೇ ನಮ್ಗೆ ವಿರುದ್ಧವಾಗಿ ಮತ ಚಲಾಯಿಸಿದ್ದಾರೆ. ಅದು ಏಕೈಕ ಕಾರಣದಿಂದ ಇವತ್ತು ಈ ಕಾಮಗಾರಿಯನ್ನು ಬದಲಾವಣೆ ಮಾಡಿದ್ದಾರೆ. ಆದ್ರೆ ನಾನು ಹೇಳ್ತೀನಿ, ಕಳೆದ ಚುನಾವಣೆಯಲ್ಲಾದಂತ ಫಲಿತಾಂಶ ಈ ಮಂಡುನಹಳ್ಳಿ ಮತ್ತೆ ಇತರೆ ಗ್ರಾಮಗಳೇನಿದೆ ಆ ಗ್ರಾಮಗಳು ನಮಗಿಂತ ಹೆಚ್ಚಾಗಿ ನಿಮ್ಗೆ ಮತ ಕೊಟ್ರು ಸ್ವಾಮಿ. ಅವ್ರೇನ್ ಪಾಪ ಮಾಡವ್ರೆ? ಇಷ್ಟ ದಿನ ಹಿಂದಿಂದೆಲ್ಲ ಬಿಟ್ಟಾಕಿ ಸರ್, ಕಳೆದ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕಿಂತ ನಿಮ್ಗೆ ಹೆಚ್ಚಿನ ಮತ ಕೊಟ್ಟಿದ್ದಾರೆ. 4 ಗ್ರಾಮ ಕೋಟಿ ಬೂತ್ ನೋಡಿ, ಅಂಥದ್ರಲ್ಲೂ ನಾವೇನ್ ಪಾಪ ಮಾಡಿದ್ವಿ? ದಯಮಾಡಿ ನೀವು ಶಾಸಕರಾಗಿದ್ದಂಥವ್ರು ಸಂಕುಚಿತ ಮನೋಭಾವನ ಬಿಟ್ಬಿಡಿ. ಹೃದಯ ವೈಶಾಲ್ಯತೆ ಅಂತಕ್ಕಂಥದ್ದನ್ನು ಬೆಳೆಸ್ಕೊಂಡು ಹಳೆ ಕಾಮಗಾರಿಯನ್ನು ನಿರ್ವಹಿಸಿ ಮರು ಟೆಂಡರ್ ಮಾಡ್ಕೊಡಿ. ಇಲ್ವಾದ್ರೆ ನಮಗೂ ಅನಿವಾರ್ಯತೆ, ಆಡಳಿತ ವ್ಯವಸ್ಥೆ ವಿರುದ್ಧ ಗ್ರಾಮಸ್ಥರು ನಾವು ಎಲ್ಲ ಸೇರಿ ಅನಿರ್ದಿಷ್ಟಾವಧಿಯಾಗಿ ಮುಷ್ಕರ ಮಾಡ್ಬೇಕಾಯ್ತದೆ. ನಾವು ತೀವ್ರ ಪ್ರಮಾಣದಲ್ಲಿ ಇವರ ಹೋರಾಟವನ್ನು ಹಮ್ಮಿಕೋತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ತಮ್ಮ ಮೂಲಕ ನಾನು ಮಾನ್ಯ ಶಾಸಕರು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಮೊನ್ನೆ ಯಾವ್ದೋ ಒಂದು ಬಂದಿತ್ತು, 20 ಕೋಟಿ ಕೆಲಸ 4 ಕೆರೆಗಳು ಮಾತ್ರ ಅಂತ ಹೇಳಿ ಬರ್ದಿದ್ದಾರೆ. ಬಂದು ಖುದ್ದಾಗಿ ಪರಿಶೀಲನೆ ಮಾಡಿ ಅಲ್ಲಿ ಬರುವಂತ ಕೆಲಸ ಆ ಕಟ್ಟೆಗಳಲ್ಲಿ ನಮ್ಮೂರಿಂದ ನಮ್ಮೂರು ಕೆರೆಗಳು, 2 ಕಲ್ಯಾಣಿಗಳು, ಬೋರ್ಡಿಂಗ್ ಕೊಪ್ಪಲಲ್ಲಿ 2 ಕೆರೆಗಳು, ಜೇನಹಳ್ಳಿ ಭಾಗಕ್ಕೆ ಹೋದಂಗೆ 3 ಕೆರೆಗಳು, ಅರುಂಬಳ್ಳಿ ಕೊಪ್ಪಲಿಗಾಯಕ್ಕೆ 2 ಕೆರೆಗಳು, ಅರುಂಬಳ್ಳಿನಲ್ಲಿ ಒಂದು, ಅದನ್ನೆಷ್ಟು ಒಡ್ರಗುಡಿ ದೊಡ್ಡ ಒಡ್ರಗುಡಿಗೆ ಸೇರುತ್ತೆ. ಮತ್ತೆ ಈ ಭಾಗದಿಂದ ಹೋದಂತ ನಮ್ಮ ಊರಿನ ಭಾಗದಿಂದ ಹೋದಂತ ನೀರು ಮತ್ತೆ ಹೊಸರ ಕೆರೆನೇ ಸೇರುತ್ತೆ. ಇಷ್ಟು ಅನುಕೂಲತೆ ಇರೋಂತ ಕೆಲಸ ಅದು. ದಯಮಾಡಿ ಶಾಸಕರು ಮನವಿ ಮಾಡ್ಕೊಳ್ಳೋದಿಷ್ಟೇ, ಈ ಕೆಲಸನ ನಿಲ್ಲಿಸ್ಬೇಡಿ.
ದಯವಿಟ್ಟು ಇದನ್ನ ಮುಂದುವರ್ಸ್ಕೊಡಿ.